ರೋಡಿಂಗ್ ಅಂದ್ರೆ ಆಫ್ ರೋಡಿಂಗ್ಗೆ. ಫೈನಲ್ ಆಗಿ ಸುಮಾರು ಡೌನ್.
ಲೆಫ್ಟ್ ಸೈಡ್ ಬಿದ್ರೆ ಕಲಾಸು.
ಹ್ಮ್ ಬೀಳೋದ ಲೆಫ್ಟಿಗೆ ನೋಡ್ರ, ಕೆಳಗೆ ಗುಂಡಿ ಹೆಂಗಿದೆ ಅಂತ. ಲೆಫ್ಟ್ ನೋಡ್ರ. ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪಿದೆ?
ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
ಲೆಫ್ಟ್ ತೆಗಿ, ಲೆಫ್ಟ್ ತೆಗೀರಾ, ಆ ಕಡೆ ತೆಗಿ. ಓಹೋ, ಫೈನಲ್ ಗಾಡಿ ತಿಕ್ಕಾಕೊಳ್ತು. ರಿವರ್ಸ್ ಬಾ, ರಿವರ್ಸ್ ಬಾ, ರಿವರ್ಸ್ ಬಾರ, ಚರಂಡಿಲಿ ಬಿಡು. ಓಯ್, ಹಾ ಹಂಗೆ ಬಿಡು, ಹಂಗೆ ಬಿಡು. ಓಯ್, ಆ ಚರಂಡಿಲೇ ಬಿಡ್ರ, ಆ ಚರಂಡಿಲೇ ಬಿಡು, ಹೋಗುತ್ತೆ. ಎಂತಾಯ್ತು ಬಾಯ್, ಹೋಗ್ತಾ ಇಲ್ಲ?
ಎಂತ ಹತ್ರ ಇವಾಗ ಗಾಳಿಬೀಡಿನಲ್ಲಿರುವಂಥ ಪೈಲಟ್ ವ್ಯೂ ಪಾಯಿಂಟ್ ಅಲ್ಲಿದ್ದೀವಿ ನೋಡಿ. ಈ ಥರ ಇದೆ, ಅಂದ್ರೆ ಒಳ್ಳೆ ವ್ಯೂ ಸಿಗುತ್ತೆ ಇಲ್ಲಿಂದ. ಆದರೆ ಫುಲ್ ಮಳೆ ಒಂದು ಫಾಗ್ ಇರೋದ್ರಿಂದ ವ್ಯೂ ಇಲ್ಲ ಇವತ್ತು, ಏನು ಮಾಡೋಕ್ಕಾಗಲ್ಲ. ಅವತ್ತೊಂದು ಸತಿ ಬಂದಿದ್ವಿ ಲಾಸ್ಟ್ ಲಾಸ್ಟ್ ಇಯರ್. ಸೊ ಅದು ಬಿಟ್ಟರೆ ಇವಾಗ ಬರ್ತಿರೋದು. ಆವಾಗ ಸೇಮ್ ಮಳೆ ಇವಾಗಲೇ ಬಂದಿದ್ದು. ಏಯ್ ಡ್ಯಾನ್ಸ್ ಮಾಡ್ರು. ಲೈಟಾಗಿ ವ್ಯೂ ಕ್ಲಿಯರ್ ಆಯ್ತು, ಫಾಗ್ ಆಯ್ತು ಲೈಟಾಗಿ ನೋಡಿ. ಓಕೆ, ನಿಶಾನಿ ಬೆಟ್ಟ ಆಫ್ ರೋಡ್ ಹೋಗ್ತಾ ಇದ್ದೀವಿ. ನೋಡುವ ಎಷ್ಟು ಹತ್ಸಕ್ಕಾಗುತ್ತೆ ಅಷ್ಟು ಹತ್ತೀವಿ. ಬ್ಯಾಟ್ರಿ ಚಾರ್ಜ್ ಬೇರೆ ಖಾಲಿ, ಬ್ಯಾಗಲ್ಲಿದೆ. ಸೊ ಮಳೆ ಬರ್ತಿದೆ, ಹೆಂಗೆ ಹಾಕೋದು ಗೊತ್ತಾಗ್ತಿಲ್ಲ. ಏ ಬ್ರೋ ಹಾಯ್, ನೀವೇನಿಲ್ಲಿ? ಮಹಾಪ್ರಭುಗಳೇ ನೀವೇನಿಲ್ಲಿ?
ನಾನು ಸೋಮವಾರಪೇಟೆ ಹತ್ರ ಬಂದೆ. ನಾನು ನಿಮ್ಗೆ ಫೋನ್ ಮಾಡಿದೆ, ಫೋನ್ ಇಲ್ಲ ನಿಮ್ದು ಆಡಿಲ್ಲ.
ಯಾ
ಸ್ಟಾರ್ಟ್.
ಸೊ ಬ್ಯಾಟ್ರಿ ಬೇರೆ ಚಾರ್ಜ್ ಇಲ್ಲ.
ಹೆಂಗ ಅಂತ ಇದು.
ಸೊ ಗಾಯ್ಸ್ ಆಫ್ ರೋಡಿಂಗ್ ಇಳಿಸ್ತಾ ಇದ್ದೀವಿ. ಏ ಅದೇ ಯಾರ್ದು ಬೈ ಸೀಟು? ಓಯ್ ಸೀಟ್ ಯಾರ್ದು? ಫುಲ್ ಆಫ್ ರೋಡಿಂಗ್ ಇದೆ, ಬೇರೆ ಸ್ಟೋರೇಜ್ ಬೇರೆ ಇಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ. ವಾಪಸ್ ಹಸ್ವಾಗಿರೋದು ಮಜಾ. ಇಳ್ಸೋಕೇನು ದೊಡ್ಡ ವಿಷಯ ಅಲ್ಲ, ಇಳಿಸ್ತೀವಿ.
ಹಾ ಹಾ ಹಾ, ಯಾವ್ದೋ ಇದು ಸೈಕ್ ಆಯ್ತಾ ಅಂತ ಇಳಿಸ್ಬಿಟ್ಟು. ಬೈ ಬೈ ಓಯ್, ಬೆಸ್ಟ್ ಐಡಿಯಾ ಅಲ್ಲ, ಚರಂಡಿ ಚರಂಡಿಲೇ ಹೋಗು by. Pavan by, best idea, ಚರಂಡಿಲೇ ಹೋಗು. ಚೆನ್ನಾಗಿರೋ ಚರಂಡಿಲೇ ಹೋದ್ರೆ ಚಂದರ, ನೀಟಾಗಿ ಹೋಗುತ್ತೆ. ಯಾಬಾ ಯಾವ್ದು ಗುರು ಇದು? ಆಫ್ ರೋಡಿಂಗ್ ಅಂದ್ರೆ ಆಫ್ ರೋಡಿಂಗ್. ಮಸ್ತ್ ಉಂಟಲ್ಲ. ಇವಾಗ ಹಸ್ವಾಗಿರೋದು ಮಜಾ. ಓ ಗಾಯ್ಸ್, ಸೈಡ್ ರೋಡ್ ಬಿಟ್ಟು ಓಡು, ರೋಡ್ ಬಿಟ್ಟು ಓಡುತ್ತಾ ಇದೆ, ರೋಡ್ ಬಿಟ್ಟು ಓಡು ಮಾರಾಯ. ಅಲ್ಲೇ ಬರ್ತಿದ್ದೆ, ಈ ಕಡೆ ಓಡಕ್ಕಿತ್ತಲ್ಲ. ಓಯ್, ರೋಡ್ ಬಿಟ್ಟು ಓಡುತ್ತಾ ಇರ್ತಲ್ಲ ನಿನ್ನ. ಇಲ್ಲಿಂದ ಹೋದೆ ಬತ್ತಿ ಮುಂದೆ ಹೋಗೀಗ. ಹೋಗೋಗಿ ನಡ್ಕೊಂಡು ಫೈನಲ್ ಆಗಿ ಸುಮಾರು ಟಾಪ್ ಬಂದಿದ್ದೀವಿ ಬೈಕಲ್ಲೇ. ಏ ಹೇ ಲಾ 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 ಪುನಿ ನಡ್ಕ ಬರ್ತಾಡ್ರ ಪುನಿ ಹಿಂದೆ ಹಿಂದೆ ಯಾವ್ದೋ ಕಾಡೊಳಗೆ ಆನಂದ್ ಹೋಗಿ ಆಯ್ತಾ? ಸೊ ಗಾಯ್ಸ್ ಮಸ್ತ್ ಇದೆ ಮಾತ್ರ. ಓಹೋ, next level off road.
ಎಲ್ಲ ಟಾಪ್. ಇನ್ನೂ ಹೋಗಕ್ಕಿದೆ ಮುಂದೆ. ಹಾಂ ಓಯ್ ಸ್ಯಾಂಡಿ ಬಾಯ್, ಇನ್ನೂ ಹೋಗಕ್ಕಿದೆ ಮುಂದೆ.
ಇನ್ನೂ ಇದೆ ಫ್ರಂಟ್ ಸಕ್ಕತ್ತಾಗಿದೆ.
ಬೈಕಲ್ಲಿ
ಎಂಟು ದೊಡ್ಡ ಬೆಟ್ಟ ಈ ಥರ.
ಬೈಕಲ್ಲಿ ಹೋಗೋದು. ವಾ, ಅವ್ರು ಫಸ್ಟ್ ಹೋಗ್ಲಿ, ಅವ್ರು ಫಸ್ಟ್ ಹೋಗ್ಲಿ ಬಾಯ್.
ನೀವು ಹೋಗ್ರಿ ನಿಮಗೆ.
ನೋಡಿ ಹೋಗುಂತ ರೈಟ್ ಸೈಡಿಗೆ ಬಿದ್ದರೆ ನೋ ಲಾಸ್, ಲೆಫ್ಟ್ ಸೈಡಿಗೆ ಬಿದ್ದರೆ ಕಲಾಸ್.
ಹ್ಞೂ
ಹೋಗಿ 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 ಬಿಡಿ, ಮತ್ತೇನಾದ್ರು ಹತ್ಕೊಳ್ಳಿ.
ಅವನು ಆಗೋದಿಲ್ಲ, ನಡ್ಕೊ ಬರ್ಬೇಕಷ್ಟೇ. ನಂಗೆ ಇಲ್ಲಿ ಓಡ್ಸೋಕ್ಕಾಗಲ್ಲ. ಬೀಳೋದ ಲೆಫ್ಟಿಗೆ?
ಬೀಳುವ
ನೋಡ್ರ ಕೆಳಗೆ ಗುಂಡಿ ಹೆಂಗಿದೆ ಅಂತ.
ಫೋಟೋ ತೆಗೆದು ಹೋಗಿ, ಫೋಟೋ ತೆಗೆದು ಬರುವ.
ಏ ಕೆಳಗೆ ಹೋಗಿ ಸ್ಟೋರೇಜ್ ಬೇರೆ ಫುಲ್ ಆಯ್ತುರಾ. ಶೇ,
ನಾವು ಫೋನು ಕೈ ಕೊಡ್ತಾ ಕರೆಕ್ಟ್ ಟೈಮಿಗೆ.
ಒಳ್ಳೆ ಟೈಮಿಗೆ ಫೋನ್ ಎಲ್ಲ ಕೈ ಕೊಟ್ಕೊಂಡು
ಎಂತ ಟ್ರಿಪ್ is ಗಟ್ಟಿ. ನಾವು ವರ್ಷ ವರ್ಷ ಬರ್ತೀವಿ ತಾನೆ.
ಮಸ್ತ್ ವ್ಯೂ ಅಲ್ಲ.
ಎಷ್ಟು ಉಂಟು ಗೊತ್ತಾ ಹೋಗಿ?
ಸುಮಾರು ದೂರ ಉಂಟು.
ಎಂಡ್ಲೆಸ್ ಎಂಡ್ಲೆಸ್ ರೋಡ್, ಎಲ್ಲಿ ಗಂಟ ಬೇಕು ಹೋಗ್ಬೋದು. ಸುಮ್ಮನೆ ಮರ ಗಿರ ತೀರ್ತು ಬರ್ಬೋದು ಎಲ್ಲಾದ್ರೂ.
ಕಾಲ್ನ ಸೇರಿಸಿ ಇಟ್ಟಲ್ಲ.
ಒಂದು ಕ್ಯಾಮ್ ಇದ್ದಿದ್ರೆ ನೆಕ್ಸ್ಟ್ ಲೆವೆಲ್ ಇರ್ತಿತ್ತು.
ಕ್ಯಾಮ್ ಇಟ್ಕೊಂಡು ನೋಡೋದು
ಕ್ಯಾಮಲ್ಲಿ ಹೆಂಗೆ ಬೇಕು ಎಡಿಟ್ ಮಾಡ್ಬೋದು ಫೋಟೋಸ್ನ, ಕ್ಯಾಮಲ್ಲಿ ತೆಗೆದು ಅದು ಗೊತ್ತಾ?
ಫೋಟೋಸ್ನಾ?
ಹಾಂ ಹಾಂ ಅದೇ ಫೋಟೋಸ್ ಮಾಡ್ಬೋದು, ವೀಡಿಯೋಸ್ ಮಾಡ್ಬೋದು, ಹೆಂಗೆ ಬೇಕು ಎಡಿಟ್ ಮಾಡ್ಬೋದು.
ಫೋಟೋಸಾ? ನಮಗೆ ಬೇಕಾದ್ರೆ ವೀಡಿಯೋಸ್ ಅಲ್ಲ.
ಸೈಜ್ ಜಾಸ್ತಿ ಅಂತ ಅಷ್ಟೇ.
ವಾ, ಏನು ಕಾಣ್ತಾ ಇಲ್ಲ. ಲೆಫ್ಟ್ ಸೈಡು ಸರಿ ಪಾತಾಳ ಗುಂಡಿ.
ನಾವು ಬಂದು ಎಂಟು ಗಂಟೆ ಹೋಗಿ, ನಾನು ತೇಜು ಅಭಿಯಣ್ಣ ಮತ್ತೆ ಪ್ರಫುಲ್ ಪ್ರಫುಲ್ ಪಲ್ಸರ್ ಕಾಲಲ್ಲಿ ತಡ್ಕೊ ಬರ್ತೀಯ ಅಂತ ಇದ್ದಾನೆ ಪ್ರಫುಲ್.
ಹ್ಮ್ ವಾ ವಾ ವಾ, ಏನ್ ಸೈಕಾಗಿದೆ ಗುರು. ಇಷ್ಟು ಟಾಪ್ ಗಂಟ ಬೈಕ್ ಹಾಸಿದಕ್ಕೂ ಸಾರ್ಥಕ ಆಯ್ತು. ಈಗ ಹೋಗೋಗಿರೋದು ಮಜಾಲ.
ಹೌದು.
ನೆಕ್ಸ್ಟ್ ಲೆವೆಲ್ ಆಗಿದೆ ಗುರು. ಆ ಹಾ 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 ಹಾ. ಇವ್ರೇನು?
ಅಯ್ಯೋ
ಕೊಡಿ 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 ಕೊಡಿ. ಓ ಗಾಡಿದ ಮುಳ್ಳು
ಯಾ ಲೆಫ್ಟ್ ನೋಡು.
ಬೀಳದ
ಸ್ಟೋರೇಜ್ ಬೇರೆ ಖಾಲಿ ಅಲ್ಲ ಒಳ್ಳೆ ಟೈಮಿಗೆ.
ಖಾಲಿಯಾ?
ಹ್ಮ್
ಎಷ್ಟು storage?
Sixty four ಹಳೆದನ್ನು ಕೂತ್ಕೊಂಡು ಈಗ ಡಿಲೀಟ್ ಮಾಡಬೇಕು.
One twenty eight ಅದಕ್ಕೆ ಮಾತ್ರ ಕಾಲಿಗೆ ಬೇಜಾರು ಮುಳ್ಳು.
ಪ್ಯಾಂಟ್ ಹಾಕೋ ಬರ್ಬೇಕಾರ ಇಂಥ ಪ್ಲೇಸಿಗೆ ಹೋಗುವಾಗ ಪ್ಯಾಂಟು.
ಎಂತ ಗೊತ್ತು ಚಳಿ ಬರ್ತದೆ ಅಂತ ನಮಗೆ ಬೇರೆ.
ಓಯ್ ಅಬ್ಬಾ ಸೊಂಟ ಹೋಯ್ತು.
ಇನ್ನು ಉಂಟು ಬೈ ಎಂಡಿಂಗ್ ಅಷ್ಟೇ.
ಓ ಬೈಕ್ ಇಲ್ಲಿದೆ ಅಲ್ಲ. ಓಯ್ ನೋಡ್ರ ಕ್ಯಾಮರಾ ವ್ಯವಸ್ಥೆ ಫುಲ್ ಓಪನ್ ಮಾಡಿದೆ, ಇದರೊಳಗೆಲ್ಲ ನೀರು ತುಂಬಿ ಫುಲ್.
ಹೌದಾ? ಬ್ರೋ ಒಳ್ಳೆ ತಮ್ನೇಲ್ ತಮ್ನೇಲ್ ರೆಡಿ ಆಯ್ತ ನೀಗ.
ಹತ್ತುತ್ತಿಲ್ಲ ಅಂಬನ್ ತೋರ್ಸಿ.
ಅಲ್ಲ, ಇಲ್ಲಿಗಂತ ಮೇಲೆಗಂತ. ಹಾಂ,
ಅಬೋ ಹಂಡ್ರೆಡ್ ಸಬೆ ಐಸಾ ಜೋರ್ ಲಗಸೆ ಐಸಾ
ಮೇಲೆ ಮೇಲೆ. ಹಾಂ, ಬರ್ಲಿ ಬರ್ಲಿ.
ಅಪತ್ಸಿ ಐಸಾ
ಚಪ್ಪಲಿ ಚಪ್ಪಲಿ ಕೂಡ.
ಹೋಯ್ತಾ ಉಂಟು ಗಾಡಿ ಹೈಸಾ,
ಏ ನಿಲ್ಲಿ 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 ಬಾಯ್
ಅಲ್ಲ ಬೈ, ಈಗ ಡಾಮಿನರ್ ಹತ್ತಕ್ಕಿರೋದು
ಗಾಡಿ ಹೋಗ್ಲಿ ಹೈಸಾ.
ಹಾಂ, ನಿಲ್ಲ ಒಂದು ನಿಮಿಷ, ಇಲ್ಲಿ ರೆಸ್ಟ್ ಕೊಟ್ಟಿದ್ದಕ್ಕೆ ಹೇಳ್ತೀನಿ.
ಬೈ ಬೈ. ಹಿಂಗೆ ಹಿಂಗೆ.
ನಿಲ್ಲಿ ನಿಲ್ಲಿ ಬಾಯ್.
ಆಗದಿಲ್ಲ, ನಿಲ್ಲಕ್ಕಿಲ್ಲ ಅವನಿಗೆ.
ಏಯ್
ಡಾಮಿನರು
ಡಾಮ್ನರ್ ಆಯ್ತದು, ಅದು ಆಯ್ತು.
ಡಾಮಿನರ್.
ಇದು ಹೋಗ್ಲಿ ಫಸ್ಟು.
ಈಗ
ನೀ ಸ್ಟಾರ್ಟ್ ಮಾಡು, ನೀ ಸ್ಟಾರ್ಟ್ ಮಾಡು.
ದೇವರಣ್ಣ
ಹಿಂಗೆ ಹಚ್ಚಿ
ಅಲ್ಲ ಬೈ, ತಳ್ಳುವ ತಳ್ಳುವ
ಹತ್ತಕ್ಕೆ ಒಂದು ನಾಲ್ಕು ಜನರು ಬೇಕು ಡಾಮಿನರ್ ಹತ್ತಕ್ಕೆ.
ಓಯ್ ನೀ ಸ್ಟಾರ್ಟ್ ಮಾಡು.
ತಳ್ಳುವ,
ಇಲ್ಲೇ ಉಂಟಲ್ಲ ಐದು ಜನ ಇಲ್ಲಿ.
ಇಲ್ಲ,
ಹತ್ತಕ್ಕಾಗಲ್ಲ ಬೈ, ತಳ್ಳು ಆಗ್ತದೆ.
ನೀ ಬಿಡು, ನೀ ಇಲ್ಲಿ ಬಿಡು, ನೀ ಇಲ್ಲಿ ಬಿಡು.
ಜೋರ್ ಲಗಾರ್ಸೆ ಹೈಸಾ.
ಮುಂದೆ ಆ ಕಡೆ ಇಬ್ಬರು, ಈ ಕಡೆ ಬಾ, ಆ ಕಡೆ ಬಾ, ಈ ಕಡೆ ಬಾ,
ಆಚೆ ಆಚೆ ಗಾಡಿ ಇಡ್ತೀನಿ.
ಬೇಡ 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 ಬಿಡು, ಬೇಡ ಬಿಡು, ಒಂದು ನಿಮಿಷ ಬಿಡು, ಟ್ರೈ ಮಾಡ್ತೀನಿ.
ಆ ಕಡೆ ಅಲ್ಲಿ ಹೋಗು, ಅಲ್ಲಿ ಹೋಗು.
ಮೇಲೆ ಹೋಗಿ ಒಳ್ಳೆ ಡಿಕ್ಲೆಸ್ ಮಾಡಿ ಅಲ್ಲಿ.
ಇಲ್ಲ, ಗಾಡಿ ಬಿಡಿ, ಗಾಡಿ ಗಾಡಿ ಬಿಡು, ಗಾಡಿ ಬಿಡು, ಗಾಡಿ ಬಿಡು.
ಹಾಂ
ಜಾಸ್ತಿ ಜಾಸ್ತಿ
ಆಗಲ್ಲ ಪುಣೆ. ಪುಣೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆಯಿಂದ
ಕೂತಿದೆ ಕೂತಿದೆ ಗುಂಡಿಯಲ್ಲಿ ಕೂತುಂಟು.
ದೇವರಣ ಆಗಲ್ಲ, ಕ್ಲಚ್ ಬಿಟ್ಟು ಹೋಗ್ಬಿಡ್ತದೆ.
ಬರ್ನಾಗಿರ್ತದ.
ಇಲ್ಲ
ಇಲ್ಲರ ನೀ ಎಳೆಯೋಕೆ ಇಬ್ಬರು ಮುಂದೆಂದ.
ಕ್ಲಚ್ ಇಲ್ಲ ಇಲ್ಲ, ನ್ಯೂಟ್ರಲ್ ಇದೆ.
ನ್ಯೂಟ್ರಲ್ ಇದೆಯಾ?
ಆಚೆ ಗಾಡಿ ಗಾಡಿ ಆಚೆ ಗಾಡಿ ಇಟ್ಕೊಳ್ಳಿ, ಗಾಡಿ ಇಟ್ಕೊಳ್ಳಿ ಆಚೆ.
ಏ ಬನ್ರ ಓಯ್,
ಅಲ್ಲಿ ಆ ಕಡೆ ಗಾಡಿಗೆ ಹೋಗ್ರೆ, ನಾನು
ಗಾಡಿ ಗಾಡಿ
ಹಂಗೆ ಇಟ್ಕೊ, ಹಂಗೆ ಇಟ್ಕೊ, ಹಂಗೆ ಇಟ್ಕೊ, ಹಂಗೆ ಇಟ್ಕೊ, ಹಂಗೆಲ್ಲ ಹಂಗೆ ಇಟ್ಕೊ.
ಸ್ಟೇರಿಂಗ್ ನಾ ಇಟ್ಕೋತೀನಿ, ಗಾಡಿಗೆ ಹೋಗಿ.
ಈ ಕಡೆ
ಕ್ಲಚ್ ಪ್ಲೇಟ್ ಹೋಗ್ಬಿಡ್ತದೆ ಇಲ್ಲಾಂದ್ರೆ ಸುಮ್ಮನೆ.
ಸುಮ್ಮನೆ
ಏ ಕೀ ಆಫ್ ಮಾಡಿ, ಕೀ ಆಫ್ ಮಾಡಿ, ಕೀ ಆಫ್ ಮಾಡಿ, ಕೀ ಆಫ್ ಮಾಡಿ. ಪಟ್ಟು ಅಂತೆಲ್ಲ ಹಾಕೊಂಡು
ಸ್ಟಾರ್ಟ್ ಮಾಡ್ಲಾ?
ವಿಡಿಯೋ ಮಾಡ್ತೀರ ನಾನು
ಗೋಪುರ ಕೇಸ್ ಎಲ್ಲ ತೆಗ್ದು. ಓಯ್ ನಂದು ಕೀ ಆಫ್ ಮಾಡ್ರ ಓಯ್.
ಬರ್ಲಿ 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 ಬರ್ಲಿ. ಇಲ್ಲಿ ಇನ್ನೂ ಗಾಡ್ತುಂಟು.
ಕಲ್ಲು ಕಲ್ಲು ಕುಡಿ ಅಡಿಗೆ ಅಲ್ಲಿ.
ಆ, ಕೊಡ್ರ ಕೊಡ್ರ, ಎಕ್ಸೈಟ್ ಕೊಡ್ರ ಓಯ್, ಕೊಡ್ರ.
ಕೊಡಿ ಕೊಡಿ ಕೊಡಿ.
ತಳ್ಳೋದು ಬೆಸ್ಟ್. ನೀನು ಗಾಡಿಯಿಂದ ನ್ಯೂಟ್ರಲ್ ಮಾಡಿ,
ಒಬ್ಬ ತಳ್ಳಗುಂಟ.
ಏನ್ ಮಾಡೋಕ್ಕಾಗಲ್ಲ. ಒಬ್ಬರು ಒಂದೇ ಕೈಗೆ ಜಾಮ ಗಾಡಿ ಕೈ ಹಾಕಿ.
ಎಲ್ಲ ಎಲ್ಲ
ಅಲ್ಲ
ಈ ತರ ಇದೆ.
ಹೋಗದೆ ನೀನು ಸ್ಟಾರ್ಟ್ ಮಾಡಿದ್ರೆ ಫುಲ್ ಡ್ರಿಫ್ಟ್ ಆಯ್ತದೆ, ಅಲ್ಲೇ ಹೊಡಿತದೆ.
ಪ್ಲೇಟ್ ಬಂದ್ರೆ ಬರ್ನಾಗ್ ಬಿಡ್ತೀವಿ ಅದು.
ಪವನು ಬೇಡ ಪವನು, ಇದೊಂದು ಹೋಗ್ಲಿ ಇದು, ನೀ ಆಮೇಲೆ ಹಸುವಂತೆ. ಎರಡು ಗಾಡಿ ಜಾಮ್ ಆಗೋದು ಬೇಡ. ನೀನು ಎಲ್ದು ಬಿಡ್ತಿ ಹಗ್ಗ ಹಾಕ್ಬಿಟ್ಟಿದ್ನಾ? ಏ ಬಾರಲ್ಲ,
ಏ ಬಾರ ಬಾರ ಓಯ್.
ನೀನು ವಿಡಿಯೋ ಆನ್ ಮಾಡ್ಕೊಂಡು ಈ ನನ್ನ ಮಗ ಮಗ
ಏ ಒಂದು ಗಾಡಿ ತಳ್ಳಿ ಬಂದಿದೆ ಈಗ.
ಹತ್ಬೋದು, ಎಕ್ಸ್ಪಲ್ಸ್ ಹತ್ಬೋದು, ಹೇಳಕ್ಕಾಗಲ್ಲ. ಎಕ್ಸ್ಪಲ್ಸ್ ಆಗಲ್ಲ, ಐತಿದೆ ಅಪ್ಪಾಚಿ ಹತ್ಬಿಟ್ಟಿದೆ. ಇಲ್ಲ ಅಪ್ಪಾಚಿನ ಹತ್ತಿಲ್ಲ, ಎಫ್ ಜೆಡ್ ಹತ್ತಿಲ್ಲ.
ಗಾಡಿ ಇಳ್ಸಕ್ಕೆ ಇಳಿಸಿದೀವಿ, ಸೀನ್ ಸಿಂಗಾಪುರ ಆಗ್ಬಿಟ್ಟಿದೆ.
ಗೇರಿಗೆ ಹಾಕ್ಬೇಡ ನಾವು, ಗೇರಿಗೆ ಹಾಕಿದ್ರೆ ಗಾಡಿ ತಡಕ್ಕಾಗಲ್ಲ.
ಏನಿಲ್ಲ.
ಬ್ರೇಕ್ ಬಿಡು.
ಆಗ್ತಾ ಇದೆಯಲ್ಲ?
ಅಳ್ತಾನೆ ಆಫೀಸಿಗೆ ಅಂತ ಯಾರಂಗಿಲ್ಲ.
ಆ ಜೋರ್ ಲಗಾಸೆ ಐಸ ಜೋರ್ ಲಗಾಸೆ ಐ.
ಹೌದು,
ನಾವು ಹಿಡ್ಕೊಂಡು ಬಿಟ್ಟಿವಿ.
ಇದೊಂಚೂರು ನಂಗೊಂಚೂರು ಕೊಡು.
ಬಿಡ್ರ ಪುನಿ ಬಿಡು, ಪುನಿ ಬಿಡು, ಬಿಡ್ರ ಪುನಿ ಬಿಡ್ರ, ಏ ಬಿಡ್ರ,
ಹೋಗ್ಲಿ ಹೋಗ್ಲಿ, ಹಂಗೆ ಹೋಗ್ಲಿ ಹೋಗ್ಲಿ ಹೋಗ್ಲಿ, ಅಷ್ಟೇ ಅಷ್ಟೇ. ತಡಿ ತಡಿ.
ಬುಡ್ರ ಬುಡ್ರ ನಾ ಬೇಡಾಗ.
ನೀ ಎಂತಕ್ಕೆ ಸುಮ್ಮನೆ.
ಕಲ್ಲು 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 ಉತ್ಕಟಿ ಕಲ್ಲು.
ಯಾವ ಸೀನ್ ಸಿಂಗಾಪುರ್ ಗುರು.
ಬ್ರೇಕ್ ಇಟ್ಕೊಳ್ಳಿ.
ನಿಮ್ಮ ಟೂತ್ ಪೇಸ್ಟ್ನಲ್ಲಿ ಉಪ್ಪಿದೆ.
ಇಲ್ಲ,
ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀನಿ.
ಜಾರ್ತದೆ ನೋಡ್ಕೊಳ್ಳಿ.
ಮತ್ತೆ ಮತ್ತೆ ಆಡಿ ಆಯ್ತಾ? ಕಲ್ಲು ಬಿಡಿ ಅಪ್ಪದು. ಇಷ್ಟೇ ಇಷ್ಟೇ ಅಲ್ಲೇ ಅದೇ.
ಏ ನಿಲ್ಸ್ಬೇಡ್ರು. ಎಷ್ಟಾಯ್ತು, ಇನ್ನೆರಡು ಗಾಡಿ ಬಾಕಿ ಇದೆ.
ಇಲ್ಲಿ ಜಾಸ್ತಿ ಹೊತ್ತು ನಿಂತರೆ ಇನ್ನು ಉಂಬುಳು ಎಲ್ಲಿಗೆಲ್ಲ ಹಚ್ಚಕೊಂಟು.
ಏಯ್.
ನಾನು ಸ್ಟೆಪ್ ನಾನು ಸ್ಟೆಪ್ ಹೋಗ್ಲಿ.
ಅಮ್ಮನ್ ಬರ್ಲಿ.
ಕುಟ್ಟಾಟ ಕುಟಾಟ ಅನ್ನೊಂದು ಕುಟುಟ ಮೇಲೆ ಬಂದ ಕುಟುಟ.
ಆಫ್ ರೋಡ್ ಸಾಕಲ್ಲ.
ಈ ವರ್ಷಕ್ಕೆ ಸಾಕು ಆಫ್ ರೋಡ್.
ಓ ಇದು ಕಟ್ಟೆ ಕಟ್ಟೆ ಆಯ್ತು.
ಕಟ್ಟದು
ಯಶಸ್ವಿಯಾಗಿ ನಾಲ್ಕು ಗಾಡಿಯನ್ನು
ಅಂಗಡಿ ಏನಾಗಿಲ್ಲ. ಹಲವೇ ಇದು ಹೋಯ್ತು ಬೆಲ್ಲಿಗಾರ್ ಕೊಟ್ಟು.
ಒಂದು ಹೌದಾ? ನನ್ನ ಹತ್ರ ಉಂಟು ಬಾರ, ಹೊಸದು ಮೂರು ಪೀಸ್ ಉಂಟು.
ಕಟ್ಟಾತ್ಲಾರ ಅದಷ್ಟೇ ಆಲ್ಟ್ರ್ ಫುಲ್.
ನಾವೇ ಕಟ್ ಮಾಡ್ಬಿಡು.
ಫೈನಲ್ ಆಗಿ ಅಯ್ಯಪ್ಪನ ಹಸಿದಿವಿ, ಸುಸ್ತಾಗಿ ಸಾಕಾಯಿತು. ಓಕೆ, ಇಲ್ಲಿಂದ ಹೊರಡ್ತಾ ಇದ್ದೀವಿ ಇವಾಗ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ ಶುಭ ದಿನ. ಹೀಗೆ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಹಾಂ, ತೇಜು ಬ್ರೋ ಒಮ್ಮ ಅಂತ ಹೇಳ್ತಿದ್ದಾರೆ.
ಈಗಲೂ ವಿಡಿಯೋ ಮಾಡ್ತಾನೆ ನೋಡಿ.
ಸರಿ, ಬಾಯ್ ಬಾಯ್.